ಪೆಟ್ರೋಲ್ ಬೆಲೆ ₹3 ಏರಿಕೆಗೆ ರಾಜ್ಯ ಬಿಜೆಪಿ ಕೆಂಡ. ₹110ಗೆ ಏರಿಕೆಯಾದಾಗ ಬಿಜೆಪಿಗರು ಏನ್ ಮಾಡ್ತಿದ್ರು? ಮೋದಿ ಸರ್ಕಾರದ ವಿರುದ್ಧ ಅದ್ಯಾಕೆ ಸೊಲ್ಲೆತ್ತಿರಲಿಲ್ಲ? ಬಿಟ್ಟಿ ಆವಾಜ್, ಪುಗ್ಸಟ್ಟೆ ಪೌರುಷ. ಕೇವಲ ₹3, ಮೂರೇ ₹3 ಪೆಟ್ರೋಲ್ ಬೆಲೆ ಏರಿಸಿದ್ದಕ್ಕೆ ರಾಜ್ಯ ಬಿಜೆಪಿ ನಾಯಕರು ನಾಮುಂದು ತಾಮುಂದು ಅಂತೇಳಿ ಮೀಡಿಯಾಗಳ ಮುಂದೆ ಬಂದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ಹಾಗಾದ್ರೆ ಈ ಹಿಂದೆ ಕೇಂದ್ರ ಮತ್ತು ರಾಜ್ಯದಲ್ಲಿ ಬಿಜೆಪಿಯ ಸರ್ಕಾರವೇ ಇದ್ದಾಗ ಲೀಟರ್ ಪೆಟ್ರೋಲ್ ಬೆಲೆ ₹110ಗೆ ಏರಿಕೆಯಾಗಿತ್ತು. ಹಾಗಾದ್ರೆ ಆಗೆಲ್ಲಿ ಹೋಗಿತ್ತು ನಿಮ್ಮ ಬಿಟ್ಟಿ ಆವಾಜ್, ಈ ಪುಗ್ಸಟ್ಟೆ ಪೌರುಷ? ಅಷ್ಟಕ್ಕೂ ರಾಜ್ಯ ಬಿಜೆಪಿಗರಿಗೆ ಅಸಲಿಗೆ ಬೇಕಾಗಿರೋದು ಜನರ ಉದ್ಧಾರನ ಇಲ್ಲ ಅಧಿಕಾರನ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ಬೆಲೆ ಪ್ರತಿ ಲೀಟರ್ ಮೇಲೆ ₹3 ಹೆಚ್ಚಿಸಿದೆ. ಡೀಸೆಲ್ ಬೆಲೆ ಪ್ರತಿ ಲೀಟರ್ ಮೇಲೆ ₹3.5 ಹೆಚ್ಚಿಸಿದೆ. ಅಂದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಸೆಸ್ ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಈ ಬೆಲೆ ಏರಿಕೆ ನಿನ್ನೆಯಿಂದಲೇ ರಾಜ್ಯದಲ್ಲಿ ಜಾರಿಗೆ ಬಂದಿದೆ. ಬೆಲೆ ಏರಿಸಿದ್ದರಿಂದ ರಾಜ್ಯದ ಜನರ ಜೇಬಿಗೆ ಕತ್ತರಿ ಬಿದ್ದಿದೆ. ಹೀಗಾಗಿ ರಾಜ್ಯ ಬಿಜೆಪಿ ನಾಯಕರು ಈ ಬಗ್ಗೆ ಉಗ್ರ ಹೋರಾಟ ನಡೆಸೋಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹೇಳಿದ್ದೇನು ಅನ್ನೋದನ್ನ ಒಮ್ಮೆ ಕೇಳಿಸ್ಕೊಂಡ್ಬಿಡಿ.
ತತ್ಕ್ಷಣ ಇವತ್ತೇನು ಪೆಟ್ರೋಲ್ ₹3 ಏರಿಸಿರ್ತಕ್ಕಂಥದ್ದು, ಡೀಸೆಲ್ಗೆ ₹3.5 ಏರಿಸಿರ್ತಕ್ಕಂಥದ್ದು ತತ್ಕ್ಷಣ ಇದನ್ನು ಹಿಂಪಡಿಬೇಕು. ನಾವು ಇಲ್ಲ ರಾಜ್ಯಾದ್ಯಂತ ಈಗಾಗಲೇ ಹೋರಾಟ ಕರೆ ಕೊಟ್ಟಿದ್ದೇವೆ.
ಕೇಳಿದ್ರಲ್ವಾ BY Vijayendra ಅವರು ಹೇಳಿದ್ದನ್ನ? ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ್ದು ಅಕ್ಷಮ್ಯ ಅಪರಾಧ. ಈ ನಿರ್ಧಾರವನ್ನ ತಕ್ಷಣವೇ ಹಿಂಪಡೆಯಬೇಕು ಅಂತೇಳಿ BY Vijayendra ಗುಡುಗುತ್ತಿದ್ದಾರೆ. ಹಾಗಾದ್ರೆ ಈ ಹಿಂದೆ ಕೇಂದ್ರ ಮತ್ತು ರಾಜ್ಯದಲ್ಲಿ ನಿಮ್ಮದೇ ಬಿಜೆಪಿಯ ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಪೆಟ್ರೋಲ್ ಬೆಲೆ ಪ್ರತಿ ಲೀಟರ್ಗೆ ₹110ಗೆ ಏರಿಕೆಯಾಗಿತ್ತು. ಆಗ BY Vijayendra ಅವರ ಈ ಆವಾಜ್, ಈ ಪುಗುಸಟ್ಟೆ ಪೌರುಷ ಏನಾಗಿತ್ತು? ಅದೆಲ್ಲಿ ಹೋಗಿತ್ತು? ಆಗ ನಿಮ್ಮ ದಮ್ಮು, ಧೈರ್ಯ, ತಾಕತ್ತು ಎಲ್ಲಿತ್ತು ಅಂತೇಳಿ ರಾಜ್ಯದ ಶ್ರೀ ಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಕೇಂದ್ರದಲ್ಲಿ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪೆಟ್ರೋಲ್ ಬೆಲೆ ಲೀಟರ್ಗೆ ₹66 ಇದ್ದಿದ್ದು ಇವತ್ತು ₹100 ಗಡಿ ದಾಟಿಸಿದ್ದಾರೆ. ಈ ಹಿಂದೆ ಕಾಂಗ್ರೆಸ್ ನಾಯಕರು ನಿರಂತರವಾಗಿ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಆಗ ರಾಜ್ಯ ಬಿಜೆಪಿ ನಾಯಕರು ಬಾಯಿ ಮುಚ್ಚಿಕೊಂಡಿದ್ರು. ಇದೇ ರೀತಿ LPG gas cylinder ಬೆಲೆ ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ ₹450 ಇತ್ತು. ಆಗ ಅದರಲ್ಲಿ ₹150 ಸಬ್ಸಿಡಿ ಕೂಡ ಸಿಗ್ತಾ ಇತ್ತು. ಆದ್ರೆ ಮೋದಿ ಪ್ರಧಾನಿಯಾದ್ಮೇಲೆ ನಿಧಾನಕ್ಕೆ ಗ್ಯಾಸ್ ಸಿಲಿಂಡರ್ ಬೆಲೆ 600ರಿಂದ 700 ರೂಪಾಯಿಗೆ ಏರಿಸ್ತಾ ಅದನ್ನ 1150 ರೂಪಾಯಿಗೆ ತಗೊಂಡು ಹೋಗಿದ್ರು. ಆನಂತರ ₹100 ಇಳಿಸಿ ಈಗ 1050 ರೂಪಾಯಿಗೆ ತಂದು ನಿಲ್ಲಿಸಿದ್ದಾರೆ. ಜೊತೆಗೆ ಪ್ರತಿ ಗ್ಯಾಸ್ ಸಿಲಿಂಡರ್ ಮೇಲೆ ಕೊಡ್ತಾ ಇದ್ದ ಸಬ್ಸಿಡಿಯನ್ನ ಸದ್ದಿಲ್ಲದೆ ನಿಲ್ಲಿಸಿಬಿಟ್ಟಿದ್ದಾರೆ. ಆ ಬಗ್ಗೆ vijayendra ಅವರಿಗೆ ಅಸಮಾಧಾನವಿಲ್ಲ, ಆಕ್ರೋಶ ಇಲ್ಲ. ಯಾಕೆ? ಅದ್ಯಾಕೆ ನಿಮ್ಮ ಕೇಂದ್ರ ಬಿಜೆಪಿ ಸರ್ಕಾರವನ್ನ ಪ್ರಶ್ನಿಸೋ ದಮ್ಮು ತಾಕತ್ತು ನಿಮಗಿಲ್ಲ vijayendra ಅವರೇ? LPG cylinder ಬೆಲೆ ಏರಿಕೆಯಿಂದ ಜನರಿಗೆ ಕಷ್ಟ ಆಗ್ತಾ ಇಲ್ವಾ? ಆ ಕಷ್ಟ ನಿಮಗೆ ಯಾಕೆ ಕಾಣ್ತಾ ಇಲ್ಲ ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ.
ಬರೀ ಪೆಟ್ರೋಲ್, ಡೀಸೆಲ್, LPG cylinder ಅಷ್ಟೇ ಅಲ್ಲ, ಅಗತ್ಯ ವಸ್ತುಗಳ ಬೆಲೆಗಳು ಕೂಡ ಗಗನಕ್ಕೇರಿವೆ. ಇದಕ್ಕೆ ಕೇಂದ್ರ ಬಿಜೆಪಿ ಸರ್ಕಾರವೇ ನೇರ ಕಾರಣ. ಹೀಗಿದ್ರೂ ಮಾರಿಕೊಂಡ ಕೆಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಈ ಬಗ್ಗೆ ತುಟಿಕ್ ಪಿಟಿಕ್ ಅಂತಿಲ್ಲ. ರಾಜ್ಯ ಬಿಜೆಪಿ ನಾಯಕರು ಕೂಡ ಜನರನ್ನ ಸದ್ದಿಲ್ಲದೆ ಯಾಮಾರಿಸೋಕೆ ನಿಂತಿದ್ದಾರೆ. ಪೆಟ್ರೋಲ್ ಬೆಲೆ ಈ ಪಾಟಿ ಏರಿಸೋದಕ್ಕೆ ಅಸಲಿ ಕಾರಣ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಿಧಿಸಿರೋ ತೆರಿಗೆಯೇ ಕಾರಣ. ರಾಜ್ಯ ಸರ್ಕಾರ ಕೇವಲ ₹3 ಸೆಸ್ ಏರಿಸಿದ್ದಕ್ಕೆ ಬಿಜೆಪಿ ನಾಯಕರು ಕೆಂಡ ಕಾರುತ್ತಿದ್ದಾರೆ. ಹಾಗಾದ್ರೆ ಲೀಟರ್ ಪೆಟ್ರೋಲ್ ಮೇಲೆ ಕೇಂದ್ರ ಸರ್ಕಾರ ಯಾವ್ಯಾವ ಟ್ಯಾಕ್ಸ್ ವಿಧಿಸುತ್ತೆ ಗೊತ್ತಾ? 2022ರ ಮೇನಲ್ಲಿ ಅಬಕಾರಿ ಸುಂಕ ಇಳಿಕೆಯ ನಂತರ ಕೇಂದ್ರ ಸರ್ಕಾರ 1 ಲೀಟರ್ ಪೆಟ್ರೋಲ್ ಮೇಲೆ 27.90 ಹಾಗೂ 1 ಲೀಟರ್ ಡೀಸೆಲ್ ಮೇಲೆ 21.80 ರೂಪಾಯಿಗಳನ್ನು ಅಬಕಾರಿ ಸುಂಕವನ್ನು ಪಡೆಯುತ್ತಿದೆ. ಪೆಟ್ರೋಲ್ ಅಥವಾ ಡೀಸೆಲ್ ಲೀಟರ್ ಮೇಲಿನ ಈ ತೆರಿಗೆಯಲ್ಲಿ ಬೇಸಿಕ್ ಅಬಕಾರಿ ಸುಂಕ, ರಸ್ತೆ ಮೂಲಸೌಕರ್ಯ ಅಭಿವೃದ್ಧಿ ಸೆಸ್, ಕೃಷಿ ಮತ್ತು ಮೂಲಸೌಕರ್ಯ ಸೆಸ್, ಹೆಚ್ಚುವರಿ ಅಬಕಾರಿ ಸುಂಕ ಸೇರಿರುತ್ತೆ. ಯಾವುದೇ ರಾಜಕೀಯ ಪಕ್ಷವಾಗಿದ್ರೂ ಕರ್ನಾಟಕದಲ್ಲಿ ಲೀಟರ್ ಪೆಟ್ರೋಲ್ ಮೇಲೆ 35% ತೆರಿಗೆ ವಿಧಿಸಲಾಗುತ್ತಿತ್ತು. ಇದು ರಾಜ್ಯದ ಎಲ್ಲ ಕಡೆಗೂ ಅನ್ವಯವಾಗುತ್ತೆ. ಹೀಗಿದ್ರೂ ಈಗ ರಾಜ್ಯ ಸರ್ಕಾರ ಪ್ರತಿ ಲೀಟರ್ ಪೆಟ್ರೋಲ್ ಮೇಲೆ ₹3 ಬೆಲೆ ಏರಿಸಿರೋದನ್ನ ಖಂಡಿಸಿರೋ ಬಿಜೆಪಿ ನಾಯಕರೇ, ಗ್ಯಾಸ್ ಸಿಲಿಂಡರ್ ಬೆಲೆಯನ್ನ ಅದ್ಯಾವಾಗ ಇಳಿಸ್ತೀರಾ? ಪ್ರಧಾನಿ ಮೋದಿ ಅವರ ಮೇಲೆ ಒತ್ತಡ ಹೇರಿ ಪೆಟ್ರೋಲ್ ಬೆಲೆಯನ್ನ ಅದ್ಯಾವಾಗ 80 ರೂಪಾಯಿಗೆ ತಂದು ನಿಲ್ಲಿಸ್ತೀರಾ? ಈ ಬಗ್ಗೆ ದೇಶಾದ್ಯಂತ INDIA ಒಕ್ಕೂಟದ ರಾಜಕೀಯ ಪಕ್ಷಗಳು ಬೀದಿಗಿಳಿದು ಪ್ರತಿಭಟನೆಯನ್ನ ನಡೆಸೋದಕ್ಕೂ ಮೊದಲೇ ರಾಜ್ಯ ಬಿಜೆಪಿ ಅಧ್ಯಕ್ಷರು ಮತ್ತು ರಾಜ್ಯದ NDA ಸಂಸದರು ಪ್ರಧಾನಿ ಮೋದಿ ಮೇಲೆ ಒತ್ತಡ ಹೇರಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳಲ್ಲಿ 20ರಿಂದ 30 ರೂಪಾಯಿ ಇಳಿಸೋದಕ್ಕಾಗುತ್ತಾ? ಆ ದಮ್ಮು ಧೈರ್ಯವನ್ನ ತೋರಿಸುವ ಎದೆಗಾರಿಕೆ ರಾಜ್ಯ ಬಿಜೆಪಿ ನಾಯಕರಿಗಿದೆಯಾ ಅನ್ನೋ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. ರಾಜ್ಯ ಸರ್ಕಾರ 5 ಉಚಿತ ಗ್ಯಾರಂಟಿಗಳನ್ನು ಕೊಟ್ಟು ಕೇವಲ ₹3 ಪೆಟ್ರೋಲ್ ಬೆಲೆ ಏರಿಸಿದ್ದಕ್ಕೆ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಅಧೋಗತಿ ತಲುಪಿದೆ ಅಂತೇಳಿ BY Vijayendra ಬೊಂಬಡ ಬಾರಿಸ್ತಿದ್ದಾರೆ. ಅದನ್ನ ಒಮ್ಮೆ ಕೇಳಿಸ್ಕೊಂಡ್ಬಿಡಿ.
ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಇವತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಇವತ್ತು ಸಂಪೂರ್ಣವಾಗಿ ಹದಗೆಟ್ಟಿರ್ತಕ್ಕಂಥದ್ದು.
ಇಲ್ಲಿ vijayendra ಅವರಿಗೆ ಒಂದು ಪ್ರಶ್ನೆ ಕೇಳಲೇಬೇಕು. ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದ್ರೆ ರಾಜ್ಯದ ಎಲ್ಲಾ ಮಹಿಳೆಯರಿಗೆ ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣ ಒದಗಿಸಿಕೊಡೋದಕ್ಕೆ ಸಾಧ್ಯವಾಗ್ತಿತ್ತಾ? 200 ಯೂನಿಟ್ ವರೆಗೆ ಉಚಿತ ವಿದ್ಯುತ್ ಅನ್ನ ಪ್ರತಿ ಮನೆ ಮನೆಗೂ ಕೊಡಕ್ಕಾಗ್ತಿತ್ತಾ? ಈ ಹಿಂದೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವಿದ್ದಾಗ ಸಾರಿಗೆ ನೌಕರರ ಸಂಬಳ ಹೆಚ್ಚಿಸಿ ಅಂತೇಳಿ ಹಲವು ಸಲ ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ರು ಬಿಜೆಪಿ ಸರ್ಕಾರ ಎಚ್ಚೆತ್ತುಕೊಂಡಿರ್ಲಿಲ್ಲ. ಬದಲಿಗೆ ಬಸ್ ಟಿಕೆಟ್ ಬೆಲೆ ಏರಿಸಿ ಸಾರಿಗೆ ಇಲಾಖೆ ನಷ್ಟದಲ್ಲಿದೆ ಅಂತ ಹೇಳ್ಕೊಂಡಿತ್ತು. ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಅವತ್ತು ಬಿಜೆಪಿ ಸರ್ಕಾರ ಯಾವ ಉಚಿತ ಗ್ಯಾರಂಟಿಗಳನ್ನು ಕೊಡ್ತಿರ್ಲಿಲ್ಲ. ಸರ್ಕಾರದ ಖಜಾನೆ 40% ಕಮಿಷನ್ ಹೆಸರಲ್ಲಿ ಲೂಟಿ ಹೊಡೆಯುತ್ತಿದ್ರು ಅನ್ನೋ ಆರೋಪಗಳು ಕೇಳಿ ಬಂದಿದ್ವು. ಹಾಗಾದ್ರೆ 5 ಉಚಿತ ಗ್ಯಾರಂಟಿಗಳನ್ನು ಕೊಟ್ಟು ರಾಜ್ಯ ಕಾಂಗ್ರೆಸ್ ಸರ್ಕಾರ ತೆರಿಗೆ ಹೆಸರಲ್ಲಿ ಸ್ವಲ್ಪ ಹಣ ಸಂಗ್ರಹಕ್ಕೆ ಮುಂದಾದ್ರೆ ಬಿಜೆಪಿಗರಿಗೆ ಅದ್ಯಾಕೆ ಉರಿ? ಇವರ ಪ್ರಕಾರ ಸರ್ಕಾರ ಉಚಿತ ಗ್ಯಾರಂಟಿಗಳನ್ನು ನಿಲ್ಲಿಸಬಾರದು, ಆದಾಯ ಸಂಗ್ರಹಕ್ಕಾಗಿ ಬೆಲೆ ಏರಿಕೆಯನ್ನು ಏರಿಸಬಾರ್ದ. ಅದೇ ಪ್ರಧಾನಿ ಮೋದಿ ₹400 ಇದ್ದ ಗ್ಯಾಸ್ ಸಿಲಿಂಡರ್ ಬೆಲೆ ಬರೋಬ್ಬರಿ ₹600 ಏರಿಸಿದ್ರೆ ಅದು ಬೆಲೆ ಏರಿಕೆಯೇ ಅಲ್ವಾ? ಇಲ್ಲಿ ರಾಜ್ಯ ಕಾಂಗ್ರೆಸ್ ನಾಯಕರು ಕೇವಲ ₹3 ಬೆಲೆ ಏರಿಸಿದ್ರೆ ಅಯ್ಯಯ್ಯೋ ಅನ್ಯಾಯ ಅಂತೇಳಿ ಬಾಯ್ ಬಡ್ಕೊಂತಿರೋದು ಎಷ್ಟು ಸರಿ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.